ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋನ್ ಚಾನಲ್ಗೆ ಸ್ವಾಗತ. ಮಿತ್ರ ಎಲ್ಲಪ್ಪ ಅಂದಿವಿ ಅಂದರೆ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತಲ್ಲ. ಸೊ ಈ ದಿನದಲ್ಲಿ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ವಿಧವಾದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ ಲಭ್ಯವಿರುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳನ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಈ ದಿನದ ವಿಡಿಯೋದಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಖರೀದಿ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಸೆಕೆಂಡ್ ಬ್ರಾಂಚ್ ಆಗ್ಲಿ ಥರ್ಡ್ ಬ್ರಾಂಚ್ ಆಗ್ಲಿ ಎಲ್ಲೂ ನಾವು ಬೇರೆ ಕಡೆ ಮಾಡಿಲ್ಲ. ಎರಡು shop Chickpet Rajatha Complex.
Okay.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ನಮ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದಾರೆ.
ಹ್ಮ್.
ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿ ಬರ್ಬೋದು. ನೀವು ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ.
Okay.
ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಈಗ ಬರ್ತಾ ಇರೋ ಆಷಾಢ ಮತ್ತು ವರಮಹಾಲಕ್ಷ್ಮಿಗೋಸ್ಕರ ನಾವು ನಮ್ ಕಡೆಯಿಂದ ಈ ಸಲ ಸ್ಪೆಷಲ್ ಆಫರ್ಸ್ ನ ಕೊಡ್ತಾ ಇದೀವಿ. ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದ್ರೆ ಫಿಫ್ಟೀನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಇನ್ಸ್ಟೆಂಟ್ಲಿ ಒಂದು ಸಾರಿ ಸೂಪರ್ ಆಗಿರ್ತಕ್ಕಂಥ ಸಾರಿ ಕೂಡ ಗಿಫ್ಟ್ ಕೊಡ್ತೀವಿ.
ಹ್ಮ್.
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ ಹತ್ತು ಸಾವಿರ ರೂಪಾಯಿಂದ ಒಂದು ಫಾರ್ಟಿ ತೌಸಂಡ್ ರುಪೀಸ್ ಏನೇನ್ ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲಾ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಬನ್ನಿ Video start ಮಾಡೋಣ.
Okay sir. Sure sir.
Madam, ಈಗ ನಾನ್ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ.
Yes, ನನ್ನ ಪರ್ಸನಲ್ ಫೇವ್ರೇಟ್ ಸೆಗ್ಮೆಂಟ್ ಇದು. ಪ್ರತಿ ಸರಿ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಅಕ್ಕ ಈ ಬ್ಲೌಸ್ಗಳೆಲ್ಲ ಕೂಡ ಚೆನ್ನಾಗಿದೆ, ಇದು ನಾನು ಸ್ಕ್ರೀನ್ಶಾಟ್ ಎಲ್ಲ ತಗೊಳ್ಳ ಅಂತ. ಎಸ್, ಅಫ್ಕೋರ್ಸ್ ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇವಾಗ ಏನು ನೋಡ್ತಾ ಇದ್ರೆ ಇದು ಬರೀ ಸ್ಯಾಂಪಲ್ಗಳಾಗಿ ತೋರಿಸ್ತಾ ಇದ್ದೀವಿ.
ಎಸ್ ಮೇಡಮ್.
ಇದಲ್ಲದೆ ನಿಮಗೆ ಯಾವ ಥರ ಡಿಸೈನ್ಸ್ ಬೇಕಾದರೂ ನೀವು ಮಾಡ್ಕೊ ಬರ್ಬೋದು. ಆರ್ ಎಲ್ಸ್ ಗೂಗಲಲ್ಲಿ ಪಿಕ್ಸ್ ತಗೊಳ್ಳಿ, ನೀವು ಇಲ್ಲಿ ಅಂಗಡಿಗೆ ಬನ್ನಿ, ಯಾವ್ಯಾವ ಥರ ಎಲ್ಲ ಮಾಡ್ಬೋದು, ಇಲ್ಲಿರುವಂಥ ಸ್ಯಾಂಪಲ್ಸ್ಗಳನ್ನು ನೋಡಿ ಈ ಥರ ಎಲ್ಲ ಮಾಡ್ಕೋಬೇಕು ಅಂದರೆ ಇದೆಲ್ಲ ಲೈಕ್ ನಮಗೆ ಬ್ಲೌಸ್ ಬಂದ್ಬಿಟ್ಟು ಅಷ್ಟು ಪರ್ಫೆಕ್ಟ್ ಇರುತ್ತೆ. ಸ್ಟಿಚಿಂಗ್ ಆಗಲಿ ಅಥವಾ ಈ ಥರ ವರ್ಕ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ತುಂಬಾನೇ ಸೂಪರ್ ಆ್ಯಂಡ್ ಯುನೀಕ್ ಆಗಿ ಮಾಡ್ಕೊಟ್ಟಿದ್ದಾರೆ. ಯಾರಿಗಾದ್ರೂ ಈ ಥರ ಮಾಡಿಸ್ಕೋಬೇಕು, ಆರಿ ವರ್ಕ್ ಗೌನ್ ಸ್ಟಿಚಿಂಗ್ ಎಲ್ಲ ಮಾಡಿಸ್ಕೋಬೇಕು ಅಂದ್ರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಳ್ಳಿ.
ಮೇಡಮ್ ನೋಡಿ, ನಿಮ್ಗೊಂದು ಡಿಸೈನರ್ ಸಾರಿ ತೋರಿಸ್ತಾ ಇದೀನಿ. ಫ್ಯಾನ್ಸಿ designer ಸಾರಿಗಳಿವೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ಆಗಿ ಬರುತ್ತೆ.
Okay, ಪ್ಯೂರ್.
ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. Pure Kanchipuram sarees with silk mark tag, ಜರಿ ಕೂಡ ಪ್ಯೂರ್ ಬರುತ್ತೆ ನಿಮ್ಗೆ. ಎಕ್ಸಲೆಂಟ್ ಸಾರಿ, ವೆರೈಟಿ ಆಗಿದೆ. ಈ ಸಾರಿಗಳನ್ನ ನಮ್ಮ ಕಸ್ಟಮರ್ಸ್ ಗಳು ಕೇಳ್ತಾ ಇರೋ ಡಬಲ್ ಬಾರ್ಡರ್ ಸಾರಿ ಕೊಡಿ ಅಂತ. ಇದು ಬಂದು ಮೈಸೂರು ಸಿಲ್ಕ್ ಟೈಪ್ ಅಲ್ಲಿ ತ್ರೀ ಡಿ ಸ್ಟೈಲ್ ಮಾಡ್ಸಿರೋದು ಇದು.
Okay
Three D style saree ಮಸ್ತ್ ಆಗಿದೆ, ವೆರೈಟಿ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ಇಪ್ಪತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಇದೆ ಇದರಲ್ಲಿ.
okay
ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದು ವೆರೈಟಿನೂ ಸೂಪರ್ ಸೂಪರ್ ಆಗಿ ಬರುತ್ತೆ. ಎಲ್ಲಾ ವೆರೈಟೀಸ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಎಕ್ಸಲೆಂಟ್ ವೆರೈಟೀಸ್ ಇವೆಲ್ಲ ಮೇಡಮ್. ನೋಡಿ, ಡಿಸೈನ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
<laughs>
ಕಲರ್ಸ್ ಗಳಂತೂ ನೋಡಂಗೆ ಇಲ್ಲ, ಆ ತರ ಇದೆ ಕಲರ್ಸ್ಗಳು. ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ಗಳು ನೋಡಿ.
ಎಸ್, ನನಗೆ ಪರ್ಸನಲ್ ಆಗಿ ಈ ಸೀರೆಗಳು ತುಂಬಾನೇ ಇಷ್ಟ. ಯಾಕಪ್ಪ ಅಂದ್ರೆ ಇದರಲ್ಲಿರುವಂಥ ಯುನೀಕ್ನೆಸ್ಸು. ಎಷ್ಟೋ ಥರ ಸೀರೆಗಳು ನೀವು ನೋಡಿರ್ತೀರ, ಬಟ್ ಇದೆಲ್ಲ ಬಂದ್ಬಿಟ್ಟು ಒನ್ ಲೇಡಿ ಒನ್ ಸ್ಯಾರಿ ಅಂತ ಹೇಳ್ತೀವಲ್ಲ, ಆ ಥರ ಕಲೆಕ್ಷನ್ಸ್ ಎಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ.
ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಎಲ್ಲ ಡಿಫ್ರೆಂಟ್ ಆಗಿದೆ ನಿಮಗೆ.
ಸೊ ಇದು ಯಾರಾದರೂ ಹುಡ್ಕ್ ಲೈಕ್ ಉಟ್ಕೊಂತೀರಾ ಅಂದ್ರೆ ಡೆಫಿನೆಟ್ ಆಗಿ ಇದೊಂದು the best ಅಂತಾನೆ ಹೇಳ್ಬೋದು. Pure Kanjeevaram bridal silk saree, Kanjeevaram silk ಸ್ಯಾರೀಸ್ಗಳೆಲ್ಲ ಇಲ್ಲಿ ಅವೈಲಬಲ್ ಇದೆ. ಡಿಸೈನರ್ ಸಿಲ್ಕ್ ಸ್ಯಾರಿ, ಪಟ್ಟು ಸ್ಯಾರೀಸ್ ಅಂತ ಎಷ್ಟು ನೇಮ್ ಹೇಳಿದ್ರು ಇದಕ್ಕೆ ಲೈಕ್ ಇದಾಗಲ್ಲ, ಅಷ್ಟೊಂದು ಕಲೆಕ್ಷನ್ಸ್ ಇದೆ.
ಹೌದೌದು, turning border, without border, half and half ಎಲ್ಲಾ ವಿಧವಂತ ವೆರೈಟೀಸ್ ಕೂಡ ಈ ಪ್ರೈಸ್ ಅಲ್ಲಿ ನಿಮಗೆ ಸಿಕ್ಕತ್ತೆ. ಇದ್ರ ಬೆಲೆ ಬಂದು ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. Ten to twenty thousand.
okay,
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರೀಸ್ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಈಗ ತೋರಿಸ್ತಾ ಇದೀನಿ ನಾನ್ ನಿಮ್ಗೆ ಬ್ರೊಕೇಡ್ ಸಾರಿ ಕುಟ್ಟು attached contrast.
Okay,
Attached contrast brocade saree ಸಖತ್ತಾಗಿದೆ ಮೇಡಮ್.
ಮದ್ವೆ ರೇಷ್ಮೆ ಸೀರೆಗಳು.
ಹೌದು, ಮದುವೆ ರೇಷ್ಮೆ ಸೀರೆಗಳು, ರಿಸೆಪ್ಷನ್ ವೇರಬಲ್ ಸಾರಿ ಸೂಪರ್ ಆಗಿದೆ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಎಸ್ ಎಸ್ ಯಾರಿಗಾದ್ರೂ ಮದುವೆ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಬರ್ಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುವಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ವೆರೈಟೀಸ್ ಅಂತ ಒಂದಕ್ಕಿಂತ
ಆರ್ ಎಲ್ಸ್ ಮದ್ವೆ ಏನಾದ್ರೂ ಇಟ್ಕೊಂಡಿದ್ರ, ಇನ್ನೊಂದ್ ಮೂರ್ ನಾಲ್ಕು ತಿಂಗಳಲ್ಲಿ ಮದ್ವೆ ಇಟ್ಕೊಂಡಿದ್ರ ಅಂದ್ರೆ, ಆರ್ ಎಲ್ಸ್ ಇಲ್ಲ ರೀ ಇನ್ನೊಂದೆರಡು ಎರಡು ವರ್ಷ ಮದ್ವೆ ಇಟ್ಕೊಂಡಿದ್ರ ಅಂದ್ರೂ ಸಹ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಆ ಟೈಮ್ಗೆ ಯಾವ್ಯಾವ ಕಲೆಕ್ಷನ್ಸ್ ಬರುತ್ತೆ ಅಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸ್ ಆಬ್ವಿಯಸ್ಲಿ ಬರ್ತಾನೆ ಇರುತ್ತೆ. ನಿಮ್ಮನೆ ಮದುವೆಗೆ, ನಿಮ್ಮನೆ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೆ ನೀವು ಇಲ್ಲೇ ಬಂದು ಶಾಪಿಂಗ್ ಮಾಡಬೇಕಂತ ಹೇಳ್ತೀನಿ.
ಕಲರ್ಸ್ಗಳಂತೂ ಸಖತ್ತಾಗಿದೆ ಈ ಸಲ.
ಯಾಕೆಂದ್ರೆ ಮೈನ್ ಥಿಂಗ್ ಬಂದ್ಬಿಟ್ಟು ಪ್ರೈಸ್ ಕಡಿಮೆ ಇರುತ್ತೆ, ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ. ಇವಾಗ ಟ್ರೆಂಡಿ ವಿಡಿಯೋಸಲ್ಲಿ ಲೈಕ್ ಯಾವ ವೆರೈಟೀಸ್ ನೀವು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ಟ್ರೆಂಡಿ ಸಿಲ್ಕ್ ಸ್ಯಾರೀಸ್ಗಳನ್ನ ಮಾತ್ರನೇ ವಿಡಿಯೋದಲ್ಲಿ ತೋರಿಸೋದು. ಅದೇ ರೀತಿ ಕಲೆಕ್ಷನ್ಸ್ ಅಂಗಡಿಯಲ್ಲಿ ಕೂಡ ಅಷ್ಟೇ, ವಿಡಿಯೋದಲ್ಲಿ ಟ್ರೆಂಡ್ ಆಗಿ ತೋರಿಸ್ಬಿಟ್ಟು ಅಂಗಡಿಯಲ್ಲಿ ಓಲ್ಡ್ ಕಲೆಕ್ಷನ್ಸ್ ಯಾವುದೂ ಇಟ್ಟಿರಲ್ಲ. ಸೇಮ್ ಟು ಸೇಮ್ ಯಾವ್ದು ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದೆಯೋ ಅಂತ ಲೇಟೆಸ್ಟ್ ಸೀರೆಗಳೇ ಕೂಡ ಇಲ್ಲಿ ಅವೈಲಬಲ್ ಇರುತ್ತೆ. ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಅಂತೂ ಸಖತ್ತಾಗಿದೆ ವಿತ್ ಪ್ಯೂರ್ ಬ್ರೊಕೆಡ್ ಸಾರೀಸ್. ಜರಿ ಕೂಡ ತುಂಬಾ ಚೆನ್ನಾಗಿದೆ, ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ. ಇದಕ್ಕೂ ದಾಟಿ ಇನ್ನು ಕಲರ್ಸ್ ಗಳಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
Beautiful brocade saree, reception wearable saree.
Yes, obviously ಈ ಸೀರೆಗಳೆಲ್ಲ ಬೇಕಾ? ಇಲ್ಲೇ ಒಂದು ಪರ್ಚೇಸ್.
ನೋಡಿ, ಈಗ ನಾನ್ ನಿಮಗೆ ತೋರಿಸ್ತದೆ bridal tissue saree.
Wow,
Bridal tissue ಸಖತ್ತಾಗಿದೆ. ವೆರೈಟೀಸ್ ಅಂತೂ ಸೂಪರ್ ಇದೆ. ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ.
ಇವಾಗಲೇ ಕಟ್ಟೆ ಬಿಚ್ತಾ ಇದ್ದೀರಾ ಅಂತ ಹೇಳಿ.
<laughs> ಕಟ್ಟೆ ಓಪನ್ ಆಗ್ಲಿಲ್ದರ ಸೀರೆಗಳು ಈ ಸಲ.
ಸರ್, ನನಗಂತೂ ಈ ಸೀರೆ ತುಂಬಾ ಇಷ್ಟ ಸರ್. ಯಾಕೆಂದ್ರೆ ಎಲ್ಲಾ ಸೆಲೆಬ್ರಿಟೀಸ್ಗಳು ಇವಾಗ ಲೇಟೆಸ್ಟ್ ಆಗಿ ಮದುವೆ ಆದಂತಹ ಎಲ್ಲಾ Instagram ಸೆಲೆಬ್ರಿಟೀಸ್ಗಳೆಲ್ಲ ಕೂಡ ಇದೇ ಸೀರೆಗಳೇ ಉಡ್ತಾ ಇದ್ದಾರೆ.
ಸಖತ್ತಾಗಿದೆ ಮೇಡಮ್. ಹೌದು,
ಸೊ ಇದೆಲ್ಲ ಬಂದ್ಬಿಟ್ಟು ಸೂಪರ್ ಟ್ರೆಂಡಿ ಸೀರೆಗಳಾಗಿರ್ತವೆ. ಇದರಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಆ, ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ.
ಕಲರ್ಸ್ ಅಂತ ಸಖತ್ತಾಗಿದೆ ಮೇಡಮ್. ಎಲ್ಲ ಟಿಶ್ಯೂ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು. ಇದ್ರ ಬೆಲೆ ಬಂದು ಮೇಡಮ್ ನಿಮ್ಗೆ ಈ ಸಲ ಹನ್ನೊಂದು ಸಾವಿರ ರೂಪಾಯಿಂದ start.
ಹ್ಮ್ ಓ wow, super.
Eleven thousand ಇಂದ ಸ್ಟಾರ್ಟ್ ಅಪ್ ಟು ನಿಮ್ಗೆ thirty five forty thousand rupees ವರೆಗೂ ವೆರೈಟಿ ಸಿಕ್ಕತ್ತೆ.
ಕಾಜಿ ಕಟ್ಲಿ ತರ.
ಹಾ, ಎಲ್ಲ ಫ್ರೆಶ್ ಪೀಸಸ್ ನೋಡಿ. ನೋಡಿ, ಎಲ್ಲ ಫ್ರೆಶ್, ಓಪನ್ ಆಗಿಲ್ಲ. ಎಲ್ಲ ಗೋಲ್ಡ್ ಕಲರ್ಸ್ಗಳು, ಕಲರ್ಸ್ಗಳು ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ. ಎಲ್ಲ ನ್ಯೂ ಕಲರ್ಸ್ಗಳು. Pure tissue brocade sarees with silk mark tag. ನೋಡಿ, ಹೆಂಗಿದೆ ನೋಡಿ ಮ್ಯಾಮ್ ಕಲರ್ಸ್.
ಎಸ್.
ಉಟ್ರೆ ಉಟ್ಟೋರ್ ಖುಷಿ ಆಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಇದ್ರ ಜೊತೆಗೆ ನಿಮ್ಗೆ ಮೀನಾ ಟಿಶ್ಯೂ ಕೂಡ ಬರುತ್ತೆ ನೋಡಿ.
ಹ್ಮ್
ಇದು ಮೀನಾ ಟಿಶ್ಯೂ ಕೂಡ ನಾನು ನಿಮಗೆ ತೋರಿಸ್ತೀನಿ.
ಹ್ಮ್
ಇದು ಕೂಡ ನಿಮಗೆ ಸ್ಟಾರ್ಟ್ ಆಗುತ್ತೆ ನೋಡಿ. ಎಲ್ಲ ನಿಮ್ಗಿದು ಹನ್ನೊಂದು ಸಾವಿರ ರೂಪಾಯಿ ಸ್ಟಾರ್ಟ್ ಆದ್ರೆ up to forty thousand rupees varieties ಇದೆ ಮೇಡಮ್. ಇದರಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಎಲ್ಲ ನೋಡಿ. ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ.
ಓಕೆ.
ಎಲ್ಲ complete latest designer tissue sarees.
So almost ಎಲ್ಲಾನು ಬಂದ್ಬಿಟ್ಟು the best collections ಅಂತಾನೆ ಹೇಳ್ಬೋದು. ಈ ಸತಿ ಎಲ್ಲ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದಿದೆ.
ಮಸ್ತಾಗಿದೆ ಮೇಡಮ್ ಸೆಲೆಕ್ಷನ್ಸ್ ಎಲ್ಲ ಟೋಟಲಿ ನ್ಯೂ ವೆರೈಟೀಸ್ ನೋಡಿ.
ಹ್ಮ್
ನೋಡ್ತಾ ಇದ್ರೆ ಎಂಡಿಂಗ್ ಎಲ್ಲ ಅಷ್ಟು ವೆರೈಟೀಸ್ ಇದೆ. ಇದಕ್ಕೂ ದಾಟಿ ಸೆಲೆಕ್ಷನ್ಸ್ ನೀವು ಇಲ್ಲಿ ನೋಡ್ಬೋದು ಹೆಂಗಿದೆ ಸೆಲೆಕ್ಷನ್ಸ್ ಅಂತ.
ಎಸ್, ಇಷ್ಟೊಂದು ಟಿಶ್ಯೂನೇ ಇದೆ.
ನಾವ್ ಹೇಳೋದಕ್ಕಿಂತ ನೀವು ಬಂದು ಇಲ್ಲಿ ನೋಡ್ಬೇಕು ಸಾರೀಸ್ನ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಸಾರೀಸ್ ನೋಡಿ. ಎಲ್ಲ ನಮ್ಮ ಮೈ ಮೇಲೆಲ್ಲ ಹಾಕೊಂಡ್ಬಿಟ್ಟು ತೋರಿಸ್ಬಿಡ್ತೀನಿ ನೋಡಿ ಸರ್.
<laughs>
<laughs> ಸಖತ್ತಾಗಿದೆ ಸಾರೀಸ್. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರೀಸ್ ಹೇಗಿದೆ ನೋಡಿ ಮೇಡಮ್. ಸಾರೀಸ್ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್. ಈ ಸಲ ನಿಮಗೆ ಕೊಡ್ತಾರ ಬೆಲೆ ಕೂಡ ತುಂಬಾ ಆಫರ್ ಪ್ರೈಸ್. ಲೆವೆನ್ ತೌಸಂಡ್ ಇಂದನೇ ನಿಮಗೆ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದೀನಿ ಹನ್ನೊಂದು ಸಾವಿರ ರೂಪಾಯಿಂದ.
Okay, <laughs>
Celebrity saree, tissue beautiful saree ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಫಾರ್ಟಿ ತೌಸಂಡ್ ರುಪೀಸ್ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಇದೆಲ್ಲ ವೆರೈಟೀಸ್ ಇವತ್ತಿನ ತೌಸಂಡ್. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.